ಬಸವನ ಬಾಗೇವಾಡಿ ತಾಲೂಕಿನ ಹೂವಿನ ಹಿಪ್ಪರಗಿಯ ಸರ್ಕಾರಿ ಹೆಣ್ಣು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಪ್ರಯುಕ್ತ ಪಾಲಕ ಪೋಷಕ ಮತ್ತು ಶಿಕ್ಷಕ ಮಹಾಸಭೆಯನ್ನು ಶಾಲೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಘನ ಸರ್ಕಾರದ ಆದೇಶದಂತೆ ಕರೆಯಲಾದ ಪಾಲಕ ಪೋಷಕ ಶಿಕ್ಷಕ ಮಹಾಸಭೆಯಲ್ಲಿ ಪಾಲ್ಗೊಂಡ ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಅಧ್ಯಕ್ಷರು, ಸದಸ್ಯರು ಮತ್ತು ಗ್ರಾಮದ ಶಿಕ್ಷಣ ಪ್ರೇಮಿಗಳು ಪಾಲಕ ಪೋಷಕ ಬಂಧುಗಳನ್ನು ಅತ್ಯಂತ ಗೌರವಯುತವಾಗಿ ಪುಷ್ಪಗುಚ್ಛ ನೀಡುವುದರ ಜೊತೆಗೆ ಪುಷ್ಪವೃಷ್ಟಿ ಮಾಡುವ ಮೂಲಕ ಅವರನ್ನು ವೇದಿಕೆಗೆ ಕರೆತರಲಾಯಿತು. ಸ್ವಾಗತ ಗೀತೆ, ಪ್ರಾರ್ಥನೆ ನಂತರ ಉದ್ಘಾಟಗೊಂಡ ಮಹಾಸಭೆಯು ವ್ಯವಸ್ಥಿತವಾಗಿ ಸಾಗಿತು. ಭಾರತದ ಸಂವಿಧಾನದ ಪೀಠಿಕೆಯನ್ನು ಓದಿ ಹೇಳಲಾಯಿತು. ನಂತರ ಪ್ರಸ್ತಾವಿಕವಾಗಿ ಮಾತನಾಡಿದ ಶಾಲೆಯ ಮುಖ್ಯ ಗುರುಗಳು ಮಲ್ಲಿಕಾರ್ಜುನ ರಾಜನಾಳರವರು ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳಿಗೆ ಸಿಗುವ ಸರ್ಕಾರಿ ಸೌಲಭ್ಯಗಳ ಕುರಿತು ಪಾಲಕರಿಗೆ ತಿಳಿಸುತ್ತಾ, ಶಾಲೆಯಲ್ಲಿ ಸಿಗುವ ಕ್ಷೀರಭಾಗ್ಯ ಯೋಜನೆ, ರಾಗಿ ಮಾಲ್ಟ್, ಮಧ್ಯಾಹ್ನ ಬಿಸಿ ಊಟ, ಮೊಟ್ಟೆ, ಬಾಳೆಹಣ್ಣು, ಉಚಿತ ಪಠ್ಯಪುಸ್ತಕ, ಉಚಿತ ಸಮವಸ್ತ್ರ, ಉಚಿತ ಶೂ ಸಾಕ್ಸ್, ಸ್ಕಾಲರ್ಶಿಪ್ ಮತ್ತು ನುರಿತ ಶಿಕ್ಷಕರಿಂದ ಗುಣಾತ್ಮಕ ಬೋಧನೆ, ಹೀಗೆ ಮೊದಲಾದ ಸರ್ಕಾರದ ಯೋಜನೆಗಳು ಕುರಿತು ಪಾಲಕರಿಗೆ ಪರಿಚಯ ನೀಡಿದರು. ಮುಂದುವರಿದು ಶಾಲೆಗೆ ನೀಡಿದ ದೇಣಿಗೆ ವಿಚಾರವನ್ನು ಮಾತನಾಡಿ, ಸಾಕಷ್ಟು ಶಿಕ್ಷಣ ಪ್ರೇಮಿಗಳು ಶಾಲೆಗೆ ಕೊಡುಗೆ ನೀಡಿದ್ದಾರೆ. ಅದರಲ್ಲಿ 75,000 ಮೌಲ್ಯದ ಸ್ಮಾರ್ಟ್ ಟಿವಿಯನ್ನು ನೀಡಿದ ಗ್ರಾಮದ ಶಿವು ಗುಂಡಾನವರ ಮತ್ತು ಶಿವಾನಂದ ಶಿವಯೋಗಿಯವರನ್ನು ಸ್ಮರಣೆ ಮಾಡಿ ಅವರಿಗೆ ಅಭಿನಂದನೆಗಳು ಹೇಳುವುದರ ಜೊತೆಗೆ ಶಾಲೆಗೆ ರಾಮಚಂದ್ರ ಹೂಗಾರ, ಬಾಬು ಮಸಬಿನಾಳ, ಶ್ರೀ ಗುಂಡಾನವರವರು ಶಾಲೆಗೆ ಜಮಖಾನೆ ಪ್ಯಾನುಗಳ ಕೊಡುಗೆ ಮತ್ತು ಗ್ರಾಮ ಪಂಚಾಯತಿಯಿಂದ ಶಾಲೆಗೆ ಸಿಸಿ ಕ್ಯಾಮೆರಾ ಅಳವಡಿಸಿರುವುದನ್ನು ಸ್ಮರಿಸಿ ಇಲಾಖೆಯ ಪರವಾಗಿ ಧನ್ಯವಾದಗಳನ್ನು ಹೇಳಿದರು. ಹಾಗೆ ಇದು ಹೆಣ್ಣು ಮಕ್ಕಳ ಶಾಲೆಯಾದ ಪ್ರಯುಕ್ತ ಪೋಸ್ಕೋ ಕಾಯ್ದೆ ಕುರಿತು ಪಾಲಕರಲ್ಲಿ ಜಾಗೃತಿ ಮೂಡಿಸಿದರು. ಜೊತೆಗೆ ಮಕ್ಕಳು ಓದಿನ ಕಡೆಗೆ ಗಮನಹರಿಸಿ ಮಕ್ಕಳ ಕಲಿಕೆಯ ಜೊತೆ ಅವರಲ್ಲಿ ಸಂಸ್ಕಾರ, ದೇಶಭಕ್ತಿ, ಶಿಸ್ತು, ಸಂಯಮ ಮೊದಲಾದ ವ್ಯಕ್ತಿತ್ವದ ಮಜಲುಗಳನ್ನು ಮಕ್ಕಳಲ್ಲಿ ಮೂಡುವಂತೆ ಮಾಡಬೇಕಾದ ಕರ್ತವ್ಯ ಮತ್ತು ಅನಿವಾರ್ಯತೆ ಪಾಲಕ ಶಿಕ್ಷಕರಾದ ನಮ್ಮಿಬ್ಬರ ಮೇಲೆ ಜಾಸ್ತಿನೇ ಇದೆ ಎಂದು ತಿಳಿಸಿದರು. ಶಾಲೆಯು ಇನ್ನೂ ಅಭಿವೃದ್ಧಿ ಪಥದತ್ತ ಸಾಗಲು ಭಾಗವಹಿಸಿದ ಪಾಲಕರ ಸಲಹೆಗಳನ್ನು ಆಲಿಸಿ ಅವುಗಳನ್ನು ಅನುಪಾಲನೆಗೆ ತರಲಾಗುವುದೆಂದು ತಿಳಿಸಿದರು. ನಂತರ ಎಲ್ಲರಿಗೂ ಸಿಹಿ ಪಾಯಸ ಮತ್ತು ಪಲಾವ್ ಊಟ ಮಾಡಿ ಎಲ್ಲ ಪಾಲಕರು ಶಾಲೆಯ ಕುರಿತು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಖುಷಿಪಟ್ಟರು. ಇದೇ ಸಮಯದಲ್ಲಿ ರಾಜಶೇಖರ್ ಬ್ಯಾಕೋಡ, ಬಾಬು ಮಸಬಿನಾಳ, ರೇವಣಪ್ಪ ತೋಟದ, ಬಾಬು ಬಿರಾದಾರ್, ಲಕ್ಷ್ಮೀ ಚೌಧರಿ, ಸಿದ್ದಪ್ಪ ಭಜಂತ್ರಿ, ಅನೇಕ ಪಾಲಕರು, ಪೋಷಕರು, ಶಿಕ್ಷಣ ಪ್ರೇಮಿಗಳು ಮತ್ತು ಶಿಕ್ಷಕರು, ಗುರುಮಾತೆಯರು ಪಾಲ್ಗೊಂಡಿದ್ದರು. ವರದಿ ಮೈಬೂಬಾ, 1X news, Bagewadi.
ಕೋಳಿ ಕೂಗ್ಯಾವ.